ಜು.27ರಂದು ಜಿಲ್ಲಾ ಛಲವಾದಿ ಮಹಾಸಭಾದ ವತಿಯಿಂದ 2024-25ನೇ ಸಾಲಿನ ಎಸ್ಎಸ್ಎಲ್ಸಿಯಲ್ಲಿ 70% ಹಾಗೂ ದ್ವಿತೀಯ ಪಿಯುಸಿಯಲ್ಲಿ 80% ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಮಹಾಸಭಾದ ಜಿಲ್ಲಾಧ್ಯಕ್ಷ ಎನ್ ರುದ್ರಮುನಿ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಜುಲೈ 27ರಂದು ಬೆಳಗ್ಗೆ 11 ಗಂಟೆಗೆ ನಗರದ ಬಾಪೂಜಿ ಇಂಜಿನಿಯರಿಂಗ್ ಕಾಲೇಜಿನ SSMallikarjun ಸಾಂಸ್ಕೃತಿಕ ಭವನದಲ್ಲಿ ಜಿಲ್ಲಾ ಛಲವಾದಿ ಮಹಾಸಭಾದ ಜಿಲ್ಲಾಧ್ಯಕ್ಷ ಎನ್ ರುದ್ರಮುನಿ ಅಧ್ಯಕ್ಷತೆಯಲ್ಲಿ ನಡೆಯುವ ಕಾರ್ಯಕ್ರಮವನ್ನು ರಾಜ್ಯದ ಗೃಹ ಮಂತ್ರಿ ಡಾಕ್ಟರ್ ಜಿ ಪರಮೇಶ್ವರ್ ಉದ್ಘಾಟಿಸಲಿದ್ದು, ಸಮಾಜ ಕಲ್ಯಾಣ ಇಲಾಖೆ ಸಚಿವ ಡಾಕ್ಟರ್ HC Mahadevappa, ಗಣಿ ಮತ್ತು ಭೂವಿಜ್ಞಾನ ಹಾಗೂ ತೋಟಗಾರಿಕೆ ಸಚಿವ SSMallikarjun, ಗ್ರಾಮೀಣಾಭಿವೃದ್ಧಿ ಪಂಚಾಯತ್ ರಾಜ್ ಮತ್ತು IT BT ಸಚಿವ ಪ್ರಿಯಾಂಕ ಖರ್ಗೆ, ವಿಧಾನ ಪರಿಷತ್ನ ವಿರೋಧ ಪಕ್ಷದ ನಾಯಕ ಛಲವಾದಿ ನಾರಾಯಣಸ್ವಾಮಿ, ಹಿರಿಯ ಶಾಸಕ ShamanurShivashankarappa, ಸಂಸದೆ ಡಾಕ್ಟರ್ prabhamallikarjun, ಶಾಸಕರಾದ PM Narendra Swamy, Prasad Abbayya, Nayana Motamma, KS Basavanthappa, DG Shanthanagowda, BP Harish, B Devendrappa, Basavaraj V Shivaganga ಸೇರಿದಂತೆ ಅನೇಕ ಗಣ್ಯರು ಆಗಮಿಸಲಿದ್ದಾರೆ ಎಂದರು. ಸುದ್ದಿಗೋಷ್ಠಿಯಲ್ಲಿ ಮಹಾಸಭಾದ S Shekharappa, Jayaprakash, Nagabhushan, Revanasiddappa, MC Omkarappa, AD Madhusudan, Allalli Girish ಸೇರಿದಂತೆ ಇತರರು ಇದ್ದರು.
ಛಲವಾದಿ ಮಹಾಸಭಾದ ವತಿಯಿಂದ ದಿನಾಂಕ 27/7/25ರಂದು SSLCಯಲ್ಲಿ ಮತ್ತು PUCಯಲ್ಲಿ ಹೆಚ್ಚು ಪಡೆದಂಥ ಮಕ್ಕಳಿಗೆ, ಒಂದು ಪ್ರತಿಭಾವಂತ ಮಕ್ಕಳಿಗೆ ನಾವು ಒಂದು ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಇದು ಎರಡನೇ ವರ್ಷವೂ ಕೂಡ ನಾವು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮವನ್ನು davanagere BIT ಆವರಣದಲ್ಲಿರ್ತಕ್ಕಂಥ ಶ್ರೀ SSMallikarjun ಸಭಾಂಗಣದಲ್ಲಿ ನಾವು ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಲಿರೋರು ನಮ್ಮ ಕರ್ನಾಟಕ ರಾಜ್ಯದ ಘನ ಸರ್ಕಾರದ ಗೃಹ ಮಂತ್ರಿಗಳಾದಂಥ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಈಗ ಒಂದು ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡ್ತಾ ಇದ್ದಾರೆ. ಮುಖ್ಯ ಅತಿಥಿಗಳಾಗಿ ನಮ್ಮ ಸಮಾಜ ಕಲ್ಯಾಣ ಸಚಿವರಾದಂಥ ಡಾಕ್ಟರ್ HC ಮಹದೇವಪ್ಪನವರು ಮತ್ತು ನಮ್ಮ ಸ್ಥಳೀಯ davanagere ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ SS ಮಲ್ಲಣ್ಣವರು, ಪ್ರಿಯಾಂಕಾ ಖರ್ಗೆ ಅವರು ಮತ್ತು ನಮ್ಮ ಸಮಾಜದ ಹಿರಿಯ ಶಾಸಕರಾದಂಥ ನರೇಂದ್ರ ಸ್ವಾಮಿಯವರು, PM Narendra ಸ್ವಾಮಿಯವರು ಶಾಸಕರು ಮತ್ತು ಅವರು ಮಾಲಿನ್ಯ ನಿಯಂತ್ರಣ ಮಂಡಳಿಯ ಅಧ್ಯಕ್ಷರು, ಪ್ರಸಾದ್ ಅಬ್ಬಯ್ಯ ಶಾಸಕರು ಮತ್ತು ಕೊಳಗೇರಿ ಅಭಿವೃದ್ಧಿ ಮಂಡಳಿಯ ಅಧ್ಯಕ್ಷರು, ಹಾಗೂ ನಯನ ಮೋಟಮ್ಮ ಮೂಡಿಗೆರೆ ಕ್ಷೇತ್ರದ ಶಾಸಕರು, ಮತ್ತು ಛಲವಾದಿ ನಾರಾಯಣಸ್ವಾಮಿಯವರು ವಿರೋಧ ಪಕ್ಷದ ನಾಯಕರು, ವಿಧಾನ ಪರಿಷತ್ bengaluru ಇವರು, ಹಾಗೂ ನಮ್ಮ SC/ST ಮಾಜಿ ಅಧ್ಯಕ್ಷರಾದಂಥ ನೇರು ಚಾ ಒಲೇಕರ್ ಅವರು ಹಾಗೂ ಸ್ಥಳೀಯ ಮುಖಂಡರುಗಳು ನಮ್ಮ ಈ ಒಂದು ಕಾರ್ಯಕ್ರಮದಲ್ಲಿ, ನಮ್ಮ davanagere ಯ ಸಂಸದರಾದಂಥ ಶ್ರೀಮತಿ ಡಾಕ್ಟರ್ prabha mallikarjun ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಬರ್ತಾ ಇದ್ದಾರೆ. ಮತ್ತು ಸ್ಥಳೀಯ ಶಾಸಕರಾದಂಥ ನಮ್ಮ ಹಿರಿಯರು ಆದಂಥ SS Shamanur ಶಿವಶಂಕರಪ್ಪನವರು, ಮತ್ತು ಜಗಳೂರು ಶಾಸಕರಾದಂಥ ದೇವೇಂದ್ರಪ್ಪನವರು ಮತ್ತು ನಮ್ಮ davanagere ಮಾಯಕೊಂಡ ಕ್ಷೇತ್ರದ ಬಸವಂತಪ್ಪನವರು ಹಾಗೂ ಎಲ್ಲ ನಮ್ಮ davanagere ಜಿಲ್ಲೆಯ ಶಾಸಕ ಮಿತ್ರರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಮತ್ತು ಜಿಲ್ಲಾಧಿಕಾರಿಗಳು, ಜಿಲ್ಲಾ ರಕ್ಷಣಾಧಿಕಾರಿಗಳು ಮತ್ತು CS ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಬರ್ತೀವಿ ಅಂತೇಳಿ ಅವರು ಒಪ್ಕೊಂಡಿದ್ದಾರೆ. ಈ ಒಂದು ಕಾರ್ಯಕ್ರಮವನ್ನು ನಮ್ಮ ಸಮಾಜದ ಎಲ್ಲ ಮುಖಂಡರುಗಳು ಕೂಡ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ತಾವು ದಯಮಾಡಿ ಈ ಒಂದು ಮಾಧ್ಯಮದ ಮುಖಾಂತರ ವಿನಂತಿ ಮಾಡ್ಕೊಳ್ಳೋದೇನೆಂದರೆ, ನಮ್ಮ ಬಂಧುಗಳು, davanagere ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ಛಲವಾದಿ ಬಂಧುಗಳು ಮತ್ತು ನಮ್ಮ ಸಮಾಜಕ್ಕೆ ಸಹಾಯ ಮಾಡತಕ್ಕಂಥ ಎಲ್ಲ ಹಿರಿಯರು ಈ ಒಂದು ಕಾರ್ಯಕ್ರಮದಲ್ಲಿ ಅವರು ಬರಬೇಕು ಅಂತೇಳಿ.
ಆ ಒಂದು SSLC ಮತ್ತು PUC ಮಕ್ಕಳಿಗೆ ಸಮಾಜದ ವತಿಯಿಂದ ಗೌರವಧನವಾಗಿ ನಾವು ಸಹ ಕೊಡ್ತಾ ಇದ್ದೇವೆ. ಇದರ ಉದ್ದೇಶ ಏನಂದರೆ, ನಮ್ಮ ಸಮಾಜ ಭಾಳ ಹಿಂದುಳಿದ ಸಮಾಜ ಆಗಿದ್ದು, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಮತ್ತು ಸಾಮಾಜಿಕವಾಗಿ ಹಿಂದುಳಿದ ಸಮಾಜ ಆಗಿದ್ದು, ಈ ಸಮಾಜಕ್ಕೆ ಈ ಒಂದು ನಮ್ಮ ಜಿಲ್ಲಾ ಸಂಘದಿಂದ ಉತ್ತೇಜನ ಕೊಡೋದು ಏನು ಇದರ ಉದ್ದೇಶ, ವಿದ್ಯೆಯಲ್ಲಿ ಮುಂದಿನ ದಿನಗಳಲ್ಲಿ ಅವರು ಹೆಚ್ಚಿನ ಒಂದು ಶ್ರದ್ಧೆ ವಹಿಸಿ ಇತರೆ ಸಮಾಜದ ಮಕ್ಕಳು ಹೆಂಗೆ ವಿದ್ಯಾಭ್ಯಾಸ ಮಾಡಿ ಸರ್ಕಾರಿ ಸವಲತ್ತುಗಳನ್ನು ಪಡೆದು, ಇರ್ತಕ್ಕಂಥ ಸರ್ಕಾರಿ ಸವಲತ್ತನ್ನು ಪಡೆದು ಹೊರರಾಷ್ಟ್ರಕ್ಕೆ ಹೋಗಿ ವ್ಯಾಸಂಗ ಮಾಡೋಕ್ಕೆ ಅನುಕೂಲ ಆಗಲಿ ಅನ್ನೋ ಒಂದು ಹಿತದೃಷ್ಟಿಯಿಂದ ನಮ್ಮ ಅಧ್ಯಕ್ಷರ ಮತ್ತು ಇಲ್ಲಿರ್ತಕ್ಕಂಥ ಎಲ್ಲ ಪ್ರಮುಖರ ನೇತೃತ್ವದಲ್ಲಿ ಅವರ ಸಲಹೆಯ ಮೇರೆಗೆ ಈ ಒಂದು ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೀವಿ. ನಮ್ಮ ಕಾರ್ಯಕ್ರಮಕ್ಕೆ ಈ ನಡೆಯುವ ಸ್ಥಳವನ್ನು ನಾವು ಕೇಳಿದಾಗ SSMallikarjun ಅವರು, ShamanurShivashankarappa ಅವರು ಒಂದೇ ಮಾತಿನಲ್ಲಿ, ನೀವು ಒಳ್ಳೆ ಕೆಲಸ ಮಾಡ್ತಾಯಿದ್ದೀರಿ, ನಮ್ಮ ಕಾಲೇಜ್ ಆವರಣದಲ್ಲಿ ನೀವು ಮಾಡಿ ಅಂತಂದು ಕಳೆದ ವರ್ಷವೂ ನಮಗೆ ಯಾವುದೇ ಫೀಸು ವಗೈರೆ ಅಲ್ಲಿ ಇಲ್ಲದಂಗೆ ಉಚಿತವಾಗಿ ನಮಗೆ ಆ ಸ್ಥಳಾವಕಾಶ ಮಾಡಿಕೊಟ್ಟಿದ್ದಾರೆ. ಈ ಒಂದು ಒಳ್ಳೆಯ ಒಂದು ಅವಕಾಶನ ನಮ್ಮ ಸಮಾಜದ ವತಿಯಿಂದ ನಾವು ಉಪಯೋಗಿಸ್ಕೊತ ಇದ್ದೀವಿ. ಆದ್ದರಿಂದ ಸಮಾಜದ ಎಲ್ಲ ಬಂಧುಗಳು, ಅಕ್ಕಪಕ್ಕದ ಜಿಲ್ಲೆಯ ಸಹ ಬಂಧುಗಳು ಈ ಕಾರ್ಯಕ್ರಮಕ್ಕೆ ಬಂದು ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳ್ಬೇಕಂತ ಮತ್ತೊಮ್ಮೆ ನಾನು ತಮ್ಮ ಮೂಲಕ ಅವರಿಗೆ ವಿನಂತಿ ಮಾಡ್ತೀನಿ.
ಸರ್, 11 ಗಂಟೆಗೆ ಸ್ಟಾರ್ಟ್ ಆಗಿ 3 ಗಂಟೆ.
11 ಗಂಟೆ
ಲಾಸ್ಟ್ ಟೈಮ್ ಲೇಟಾಗಿ ಬಂದರೆ
ಸರ್, ಕಳೆದ ಬಾರಿನ ತಾವು ಹೇಳ್ದಂಗೆ ನಾವು ಸಚಿವರ ಗಮನಕ್ಕೆ ತಂದಿದ್ದೀವಿ.
ಇಬ್ಬರು ಗಮನಕ್ಕೂ ತಂದಿದ್ದೀವಿ.
ಸಚಿವರು ನೋಡಿ ಸರ್, ಕಳೆದ ಬಾರಿ ಅನಾನುಕೂಲ ಆಯಿತು ತಾವು ಬರೋದ್ರಿಂದ, ನಮ್ಮ ಕಾರ್ಯಕ್ರಮದಲ್ಲಿ ಒಂದು ಸಣ್ಣ ವ್ಯತ್ಯಾಸಗಳಾಗಿದೆ, ಇದು ಪತ್ರಿಕಾ ಗಮನಕ್ಕೂ ಬಂದಿದೆ, ಅವರು ಸಹ ನಮಗೆ ಸೂಕ್ಷ್ಮ ಹೇಳಿದ್ದಾರೆ. ಆ ಪರಿಸ್ಥಿತಿ ಮರುಕಳಿಸಬಾರದು ಈ ಸರಿ ಅಂದಕ್ಕೆ, ಇಲ್ಲ ಇಲ್ಲ ಇಲ್ಲ, ನಾವು.